ಚುನಾವಣಾ ಹಿಂಸಾಚಾರ ಕೆ ಆರ್ ಪೇಟೆ ತಾಲ್ಲೂಕಿನ ಸಿಂಗಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಜೆಡಿಎಸ್ ಕಾರ್ಯಕರ್ತರಿಂದ ಹಲ್ಲೆ, ಗೂಂಡಾಗಿರಿ. ರಕ್ಷಣೆ ಕೋರಿ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ನೀಡಿದ ಬಲರಾಮ್. ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಮತ ಪ್ರಚಾರ ನಡೆಸುತ್ತಿದ್ದ ಸಿಂಗಪುರ ಗ್ರಾಮದ ಈರೇಗೌಡರ ಪುತ್ರ ಬಲರಾಮ್ ಮೇಲೆ ಜೆಡಿಎಸ್ ಕಾರ್ಯಕರ್ತರಾದ ಹರೀಶ್, ಮಂಜೇಗೌಡ, ಕಾರ್ತಿಕ್, ಬೋರೇಗೌಡ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಈ ಬಗ್ಗೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಆರ್ ಪೇಟೆ ತಾಲ್ಲೂಕಿನ ಸಿಂಗಪುರ ಗ್ರಾಮದ ಈರೇಗೌಡರ ಪುತ್ರ ಮೊಗಣ್ಣಗೌಡ ಈತನ ಪುತ್ರ ಬಲರಾಮ್ ಹಲ್ಲೆಗೊಳಗಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಬಲರಾಮ್ ಮತ್ತು ಮೊಗಣ್ಣಗೌಡ ಸಿಂಗಪುರ ಗ್ರಾಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಶ್ವನಾಥ್ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಮತ ಯಾಚನೆಯಲ್ಲಿ ತೊಡಗಿದ್ದರು. ಈ ವೇಳೆ ಅವರ ಬಳಿ ಆಗಮಿಸಿದ ಗ್ರಾಮದ ಜೆಡಿಎಸ್ ಕಾರ್ಯಕರ್ತರಾದ ಹರೀಶ್, ಮಂಜೇಗೌಡ, ಕಾರ್ತಿಕ್ ಮತ್ತು ಬೋರೇಗೌಡ ಅವರು ಗುಂಪುಗೂಡಿ, ಇದುವರೆಗೂ ಯಾರೂ ಗ್ರಾಮದಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ನಡೆಸಿಲ್ಲ, ನೀವು ಕಾಂಗ್ರೆಸ್ ಪರ ಪ್ರಚಾರ ಮಾಡಬಾರದು ಎಂದು ನಮ್ಮ ಬಳಿಯಿದ್ದ ಕರಪತ್ರ ಹಾಗೂ ಗ್ಯಾರಂಟಿ ಕಾರ್ಡುಗಳನ್ನು ಕಿತ್ತೆಸೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಹಾಕಿ ಕಲ್ಲು ಮತ್ತು ದೊಣ್ಣೆಗಳಿಂದ ಹಲ್ಲೆ ನಡೆಸಿದ್ದಾರೆ ಎಂದು ಹಲ್ಲೆಗೊಳಗಾಗಿರುವ ಗಾಯಾಳುಗಳಾದ ಬಲರಾಮ್ ಮತ್ತು ಮೊಗಣ್ಣಗೌಡ ತಿಳಿಸಿದ್ದಾರೆ.
ಗೌಡ
ಕ್ಯಾನ್ವಾಸ್ ಮಾಡೋಕ್ಕೆ ಈ ಥರ.
ಜೊತೆಲಿ ನೀವಿದ್ರಿ?
ಹಾಂ, ಜೊತೆ ನಾನಿದ್ದೆ.
ಕ್ಯಾನ್ವಾಸಲ್ಲಿ ನೀವಿದ್ರಿ?
ಇದ್ರು ಹಂಗೆ ಹಂಗೆ ಅಂತ ಅಂತ ಇದೆ. ಏಕೆ ಏಕೆ ಬಂದು ಅವರೆಲ್ಲ ಸೇರ್ಕೊಂಡು ಕಲ್ಲು ಎತ್ತಾಕೋರು. ಕಲ್ಲು ಹೊಡೆದು ಆಗ ಮಚ್ಚು ದೊಣ್ಣೆ ಎಲ್ಲ ಅಂತಂದರು. ಹೊಡಿಬೇಕಾದ್ರೆ ನಾವು ಆಗ ತಪ್ಪಿಸ್ಕೊಂಡು ಓಡ್ ಬಂದು ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಬಂದಿದ್ವಿ. ಜಗಳ ತೆಗಿಬೇಕಾದ್ರೆ ಮಾತು ಮಾತು ನಡೆದು, ನಾವು ಮಾತು ಮಾತು ನಡೀತಾ ಹೋಗ್ಬೇಕಾದ್ರೆ ಕ್ಯಾನ್ವಾಸ್ ಮುಗೀತು. ಕ್ಯಾನ್ವಾಸ್ ಮುಗೀತು, ಅಣ್ಣವರು ವಿಶ್ವನವರು ಗಾಡಿ ಎತ್ಕೊಂಡ್ರು. ಗಾಡಿ ಎತ್ತು ಹೋಗ್ಬೇಕಾದ್ರೆ ಇವರು ನಮ್ಮ ತಂದೆಯವರು ಹಾಸ್ಪಿಟಲ್ ಕರ್ಕೊಂಡಿದ್ದೆ, ಕುಂತಿದ್ರು ಅಲ್ಲೇ. ನಾನು ಅಷ್ಟೇ, ಅವ್ರು ಗಾಡಿ ಎತ್ತು ಬಂದ್ಮೇಲೆ ಏಕೆ ಏಕೆ ನಾಲ್ಕು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋದು. ನಮ್ಮ ತಂದೆ ಕುಂತಿದ್ರು, ಕುಂತಿದವ್ರಿಗೆ ಬಂದು ಕಲ್ಲು ಎತ್ತಾಕಿದ್ರು.
ಬನ್ರಿ ಈ ಕಡೆ ಯಜಮಾನ್ರೆ, ಈ ಕಡೆ ಬನ್ನಿ ಯಜಮಾನ್ರೆ.
ಕುಂತಿದವ್ರಿಗೆ ಕಲ್ಲು ಎತ್ತಾಕಿದ್ರು. ನನಗೆ ದೊಣ್ಣೆ ಇದೆಲ್ಲ ಹೊಡೆದು ಇಲ್ಲೆಲ್ಲ ಏಟಾಗಿದೆ, ಇಲ್ಲೆಲ್ಲ ತಿವಿದು ಇಲ್ಲೆಲ್ಲ ಕಲ್ಲು ಎತ್ತಾಕಿದ್ರು.
ತಿರುಗು ತಿರುಗು, ಹಿಂದೆ ತಿರುಗು.
ನಾನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋದೆ, ಇವ್ರು ಸಿಗಾಕೊಂಡ್ಬಿಟ್ರು. ಅವ್ರಿಗೂ ಕಲ್ಲು ಎತ್ತಾಕಿದ್ರು. ಅಲ್ಲಿಂದ ನಾವು ಇಲ್ಲಿ ಬಂದು ಆಯ್ತು ಶುರು ಮಾಡಿದ್ವಿ.
ಇದಕ್ಕಿಂತ ಹಿಂದೆ ಏನಾಗಿತ್ತು?
ಹಿಂದೆ ಅಲ್ಲೇ ಎರಡು
ಹಿಡ್ಕೊಂಬಂದು ಎಷ್ಟೊತ್ತಾದ್ರೂ ಹಿಡ್ಕೊಂಬರ್ಬೋದು, ಹಿಡ್ಕೊಂಬರ್ಬೋದು. ಎಷ್ಟೊತ್ತಾದ್ರೂ ಎಷ್ಟೊತ್ತಾದ್ರೂ ಹಿಡ್ಕೊಂಬರ್ಬೋದು.
ಓಕೆ.
ಸ್ಟೇಟ್ಮೆಂಟ್ ತಗೊಂಡು ಎಲ್ಲ ಎಫ್ I R ತಗೊಂಡು ಮಾಡಿಕೊಂಡು ಎಷ್ಟೊತ್ತಾದ್ರೂ ಹಿಡ್ಕೊಂಬಂದ್ಬಿಡ್ಬೋದು. ಇಲ್ಲೇ ಭಯ ಮಣಮ್ ಶುರು ಆಗ್ಬಿಡುತ್ತೆ ಹಂಗಾದ್ರೆ. ಹಾಂ, ಮಣಮಣ ಶುರು ಆಗ್ಬಿಡುತ್ತೆ.
In front of bus stand.
ಸ್ಪಾಟ್ನಲ್ಲಿ ನಾನೇ ಇದ್ದೆ, ನಾನೇ ಕ್ಯಾನ್ವಾಸ್ ಮಾಡಿಸ್ತಾ ಇದ್ದೆ ಎಂಟು ಗಂಟೆ ಟೈಮಲ್ಲಿ. ಅವನು ತಡೆಯೋಕ್ಕೆ ಆಯ್ತಲ್ಲ, ಅವನು ಶುರು ಮಾಡೋದಕ್ಕೆ ಎಂಟತ್ತು ಜನ ದಳದ ಕಾರ್ಯಕರ್ತರು ಏಕಾಏಕಿ ಕಲ್ಲೆಸೆಯೋದು, ಮಚ್ಚೆಸೆಯೋದು, ದೊಣ್ಣೆ ತಗೊಬರೋದು.
ಈಗ ಮ- ನಾವು ನಮ್ಮ ನಮ್ಮ ಅಕ್ಕರು ನಮ್ಮ ಅಮ್ಮರು ಇಬ್ಬರು ಇದ್ದಾರೆ. ನಾಳೆ ಬಂದು ಅಲ್ಲಿ ನೀವೇ ಎನ್ಕ್ವೈರಿ ಮಾಡಿ ನೋಡಿ, ಪೂರ ಅಂಚೆಲ್ಲ ಹೊಡೆದಾಕಿದ್ದಾನೆ ಕಲ್ಲೆಸ್ತಿ.
ಊರಿನ ಜನ ಅಪೋಸ್ ಮಾಡಿದ್ದಾರೆ ಮೇಡಮ್. ಇದು ಇಡೀ ಊರಿನ ಜನ ಅಪೋಸ್ ಮಾಡಿದ್ದಾರೆ. ಅಪೋಸ್ ಮಾಡಿದ್ರು ಕೂಡ ಅವನು ಬಿಟ್ಟಿಲ್ಲ, ಓಡಾಡ್ಸಿದ್ದಾರೆ. ನಲ್ವತ್ತು ಮನೆ ನಲ್ವತ್ತೈದು ಮನೆ ಇದೆ.
ಡಿ ಎಸ್ನ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಚುನಾವಣಾ ಪ್ರಕ್ರಿಯೆಗೆ ಮತಯಾಚನೆಗೆ ಅಡ್ಡಿಪಡಿಸಿದ್ದು ಅಲ್ಲದೆ ಈ ವಯಸ್ಸಾದ ವ್ಯಕ್ತಿಯ ಕಾಲ ಮೇಲೆ ಕಲ್ಲೆತ್ತಾಕಿದ್ದಾರೆ.
ಹಾಂ, ಮಾತಾಡ ರಕ್ತ ಎಲ್ಲ ಬಂದು.
ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ನಿಜವಾದ ಬಣ್ಣ ಬಯಲಾಯ್ತಾ ಇದೆ ಜನತಾದಳದವ್ರದ್ದು. ಈ ಗೂಂಡಾಗಿರಿ ಮೂಲಕ, ಈ ದಬ್ಬಾಳಿಕೆ ಮೂಲಕ, ನಮ್ಮ ಕಾರ್ಯಕರ್ತರ ಮೇಲೆ ಎದುರಿಸೋದ್ರ ಮೂಲಕ ಈ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಪ್ರಕ್ರಿಯೆನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಯಾವತ್ತೂ ನಾವು ಸೊಪ್ಪಾಕುವುದಿಲ್ಲ, ಇಂಥ ಯಾವುದೇ ಗೊಡ್ಡು ಬೆದರಿಕೆಗೂ ಎದುರುದಿಲ್ಲ. ಏನು ನಮ್ಮ ಕಾರ್ಯಕರ್ತರಿಗಾಗಿದೆ ನೋವು, ತತ್ಕ್ಷಣವೇ ನಾವು ಪೊಲೀಸ್ ಠಾಣೆಗೆ ಹೋಗಿ ಅಪರಾಧಿಗಳನ್ನ ಶಿಕ್ಷಿಸುವವರೆಗೂ ಕೂಡ ನಾವು ಪೊಲೀಸ್ ಸ್ಟೇಷನಲ್ಲೇ ಕೂರ್ತೀವಿ. ಇಂಥ ದಬ್ಬಾಳಿಕೆ ದೌರ್ಜನ್ಯವನ್ನ ನಮ್ಮೆಲ್ಲ ಪಕ್ಷದ ಮುಖಂಡರು ಕೂಡ ಖಂಡಿಸ್ತೀವಿ. ಇದು ಯಾವಕ್ಕೂ ನಾವು ಸೊಪ್ಪಾಕೋದಿಲ್ಲ, ಇದು ಯಾವಕ್ಕೂ ನಾವು ಅಧೈರ್ಯಗೆಡೋದಿಲ್ಲ. ಈ ಗೂಂಡಾ ರಾಜಕೀಯ ಪಕ್ಷ ಏನಿದೆ ಜೆ ಡಿ ಎಸ್, ಅದನ್ನ ಈ ಪ್ರಕರಣದ ಮೂಲಕನೇ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಮನೆಗೆ ಕಳಿಸ್ತಕ್ಕಂಥ ಸಂದರ್ಭ ಇವತ್ತು ಉಂಟಾಗದೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲ ಲೋಕಸಭಾ ಕ್ಷೇತ್ರದ ಪಕ್ಷಾತೀತ ಜನತೆಯಲ್ಲಿ, ಶಾಂತಿಪ್ರಿಯ ಜನತೆಯಲ್ಲಿ, ನಮ್ಮ ನಾಯಕರ ಪರವಾಗಿ, ನಮ್ಮೆಲ್ಲ ಜಿಲ್ಲೆಯ ಪರವಾಗಿ ನಾನು ವಿನಂತಿ ಮಾಡ್ತೇನೆ.
ಹಲ್ಲೆಯಿಂದ ಬಲರಾಮ್ ತಲೆಗೆ ಹಾಗೂ ಅವರ ತಂದೆ ಮೊಗಣ್ಣಗೌಡ ಅವರ ಕಾಲಿಗೆ ಪೆಟ್ಟಾಗಿದೆ. ಪಟ್ಟಣ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಹಲ್ಲೆ ವಿಷಯ ತಿಳಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ ಡಿ ಗಂಗಾಧರ್, ಕಾಂಗ್ರೆಸ್ ಮುಖಂಡರಾದ ಬಿ ಎಲ್ ದೇವರಾಜು, ಕೊಡಿಮಾರನಹಳ್ಳಿ ದೇವರಾಜು, ಶೀಳನೆರೆ ಅಂಬರೀಶ್, ಚಿನಕುರಳಿ ರಮೇಶ್ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಿ ಹಲ್ಲೆ ನಡೆಸಿರುವ ಜೆಡಿಎಸ್ ಕಾರ್ಯಕರ್ತರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಘಟನೆ ಶಾಂತಿಪ್ರಿಯ ಕೆ ಆರ್ ಪೇಟೆ ಜನರನ್ನ ಕೆರಳಿಸಿದೆ. ಕೆ ಆರ್ ಪೇಟೆ ಒಂದು ರೀತಿಯ ಅತ್ಯಂತ ಮಂಡ್ಯ ಜಿಲ್ಲೆಯಲ್ಲಿ ಪ್ರಬುದ್ಧ ಮತದಾರರಿರ್ತಕ್ಕಂಥ ಕ್ಷೇತ್ರ. ಈ ರೀತಿಯ ಹಿಂಸಾಚಾರವನ್ನು ಸಿ ಎಂ ಲಿಂಗಪ್ಪನವ್ರ ಕಾಲದಿಂದಲೂ ಕೂಡ ಇದು ಸಹಿಸಿಲ್ಲ, ಎಸ್ ಎಂ ಲಿಂಗಪ್ಪನವ್ರ ಕಾಲದಿಂದ ಸಹಿಸಿಲ್ಲ, ಮುಂದಿನಿಂದಲೂ ಇದು ಸಹಿಸಲ್ಲ.
ಎಸ್ ಎಂ
ಈ ರೀತಿಯ ಹಿಂಸೆಗೆ ಇವರು ಮುಂದಾದರೆ ಅದಕ್ಕೆ ಕೆ ಆರ್ ಪೇಟೆಯ ಪ್ರಬುದ್ಧ ಮತದಾರರು ಸೂಕ್ತ ಉತ್ತರವನ್ನು ಪಕ್ಷಾತೀತವಾಗಿ ನೀಡ್ತಾರೆ. ಬಹುಶಃ ನಾವು ಸಾರ್ವಜನಿಕ ಜೀವನದಲ್ಲಿ ಹಲವಾರು ವರ್ಷಗಳಿಂದ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಧಿಕಾರವನ್ನು ಚುನಾವಣೆ ಗೆದ್ದಿದ್ದೀವಿ ಅಂತಕ್ಕಂಥ ದುರಹಂಕಾರದಿಂದ ಅವ್ರ ಕಾರ್ಯಕರ್ತರು ಏನು ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆನ, ದೌರ್ಜನ್ಯನ ಮಾಡ್ತಾ ಇದ್ದಾರೆ, ಇದು ಭಾಳ ದಿನ ಉಳಿಯೋದಿಲ್ಲ. ಇದಕ್ಕೆಲ್ಲ ಅಂತಿಮ ಇದೆ. ಸೋಲಿನ ಹತಾಶೆ ಈ ರೀತಿ ಅವ್ರಿಗೆ ದಿಕ್ ತಪ್ಪಿಸ್ತಾ ಇದೆ. ಈ ಸೋಲಿನ ಹತಾಶೆಯಿಂದ ಈ ದಿಕ್ ತಪ್ತಾ ಇರ್ತಕ್ಕಂಥ ಕಾರ್ಯಕರ್ತರನ್ನ ಮಾನ್ಯ ಶಾಸಕರು ಹತೋಟಿಲಿ ಇಟ್ಕೋಬೇಕು. ಸ್ಥಳೀಯ ಕಾರಣಕ್ಕೆ, ಸ್ಥಳೀಯವಾದ ವಿಚಾರಕ್ಕೆ ಅಂತ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಕಡಾಖಂಡಿತವಾಗಿ ಇದು ಸ್ಥಳೀಯ ಕಾರಣ ಅಲ್ಲ, ಇದು ರಾಜಕೀಯ ಕಾರಣನೇ. ರಾಜಕೀಯವಾಗಿ ಮತಯಾಚನೆ ಮಾಡಿದಂಥ ಸಂದರ್ಭದಲ್ಲೇ ಇದಾಗಿರೋದ್ರಿಂದ ಇದಕ್ಕೆ ಸ್ಥಳೀಯ ಕಾರಣದ ಲೇಪ ಹಚ್ಚೋಕೆ ಹೋಗ್ಬೇಡಿ ಶಾಸಕರೇ. ನಿಮ್ಮ ತಪ್ಪನ್ನ, ನಿಮ್ಮ ಲೋಪವನ್ನು, ನಿಮ್ಮ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥ ಹಿಂಸಾಚಾರವನ್ನು ನೀವು ವಿನಮ್ರವಾಗಿ ಒಪ್ಕೊಳ್ಳಿ. ಮತ್ತೊಮ್ಮೆ ಈ ರೀತಿಯ ಘಟನೆ ಮರುಕಳಿಸದ ಇರ್ತದ ನಿಮ್ಮ ಹತೋಟಿಲಿ ಇಟ್ಕೊಳ್ಳಿ ನಿಮ್ಮ ಕಾರ್ಯಕರ್ತರನ್ನ. ಈ ತಾಲೂಕಿನ ಕ್ಷಮೆ ಯಾಚಿಸಬೇಕು ದಯಮಾಡಿ ಶಾಸಕರು. ಈ ರೀತಿಯ ಹಿಂಸಕ್ಕೆ ಇಲ್ಲ ಅಂತಂದರೆ ಇವರು ಇವರೇ ಕುಮ್ಮಕ್ಕು ಕೊಟ್ಟಿದ್ರು ಅನ್ನೋದು ರುಜುವಾತಾಗ್ತದೆ. ಈ ರೀತಿ ಗಲಾಟೆಗೆ, ಪ್ರಚೋದನೆಗೆ, ಸೋಲಿನ ಹತಾಶೆಯಿಂದ ಇವರೇ ಕುಮ್ಮಕ್ಕು ಕೊಟ್ಟಿರು ಅಂತ ಗೊತ್ತಾಗ್ತದೆ. ಈ ವಿಚಾರದಲ್ಲಿ ಇವರು ಕ್ಷೇತ್ರದ ಕ್ಷಮೆ ಯಾಚಿಸಬೇಕು. ಆಗಿರ್ತಕ್ಕಂಥ ಅನಾಹುತವನ್ನು ಸರಿಪಡಿಸಲಿಕ್ಕೆ ಏನು ಮಾಡಬೇಕು ಮಾಡಬೇಕು. ಮುಂದಿನ ದಿನದಲ್ಲಿ ಶಾಂತಿಯುತವಾದ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಒಬ್ಬ ಜನಪ್ರತಿನಿಧಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.